ARE MARLER ಮಾತಾ.
ಅಲ್ಲೇ ಖಾಲಿ ಮೂಲು ಕಾಜಿಪುರ ಮಾರೊಂದುಲ್ಲೇನು. ಅಲ್ಲೇ ಮೂಲು 120 ರೂಪಾಯಿಗೆ ಒವ್ವೇ ದೆತ್ತೊಂಡಲ್ಲ. ಬೇಗ ಬೇಗ ಬಲಿ. ಒಂದು ಅಪ್ಲೋಡ್ ಆನಾಗ ಆಗ್ಲಿ ಅಂಗಡಿ ಪೂರ ಖಾಲಿ ಮಲ್ತದ್ದು ಬೇತೆ ಜಾತ್ರೆ ಬೋದಿಪ್ಪೇರು.
ರಡ್ಡ್ ನಲ್ಲ ರಡ್ಡ್ ಕಂಟೆಂಟ್ ಅವಳು ಅಂಚೆನೆ ಬಾಕಿ ಬರೀತೀನಿ ಬಾರೆ. ಅಪ್ಲೋಡ್ ಮಾಡ್ತೀನಿ ನಾನು, ಅಪ್ಲೋಡ್ ಮಾಡ್ತೀನಿ. ಇನಿ ಪಾಡಿಯ ಟೀಚರ.
ಓ, ಎಂಕೆಲ್ ಬಗ್ಗೆ ಲಿಂಕ್ ಬೈಜಿ ಲಿಂಕ್. ಯಾನಪ್ಪನ ಆನ್ಲೈನ್ಗೆ ಬೈಜಿ.
ತೂತಾರ.
ಆನ್ಲೈನ್ ಬೈಜಿ.
ತೂತಾರ.
ತೂತೇನ ಅಪಂಡ ಯಾನತ್ತು.
ದರ್ಶನ್ ಬಾಸ್ ಬೈದೇರು ಎಂಕಲು ಮುಲ್ಪ ಪೂರ ಜನ ಬೈದೇರು. ಮೂಲೆ ಈನಿಗೆ ದರ್ಶನ ವಾಲ ಕೆಬಿತೆಗೆ ತನ್ನದಿಲ್ಲ ಅಕ್ಕಾಗ ಈರಾದ ತನ್ನ.
ನಾನು ಒಂಜಿ ಆಯ್ತಂದ್ರೆ.
ಇನ್ನೊಂಜನ. ಸರಿ ಸರಿ, ಓಕೆ.
ಕನ್ನಡಕ ಪಡೋಣ, ಕನ್ನಡಕ ಮಾಡಲ್ಲಿ.
ಹಾ, ಪಡನು ತುಕ ಇಯರ್ ಪಡನು ಪಡನು ಪಡನು. ಇತ್ತುಲೆ ಇತ್ತುಲೆ ಒಂದು ಮೂರು ಲೂಸ್ ಮಾತಿ ಫ್ರೆಂಡ್ ಸಿಕ್ಕದೆ ಪ್ರಶಾಂತ್.
ಪ್ರಶಾಂತ್ ನೀಲಂಬರಿ.
ಹಾಯ್ ಬಲ್ಪು, ಹಾಯ್ ಬಲ್ಪು, ಹಾಯ್ ಬಲ್ಪು. ಏರ್ಲೆಜ್ಜಿ. ಆಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ ಉಂಟು.
ಹಲೋ ಬನ್ನಿ, ಹಲೋ ಬನ್ನಿ, ಹಲೋ ಬನ್ನಿ, ಪಾತಿರ್ಯಾ ಪಾತಿರ್.
16 ಗಂಟೆಗೆ ಚಾ ಬರ್ರ ಬೈದ ಗೋಲ್ ಗೊತ್ತುಂಟ? ಮಲ್ನಾಡು, ಮಲ್ನಾಡು. ಅವು ಇಂಚ ತೋಚಿಂಬ ಮಲೆನಾಡು ಒಂದು ಚಾಗೆ ಪೂರ ಇಡೆ ಬೈದೇರು. ಎಂಕಲ್ ಮೇಸ್ತ್ರಿ ಎಲ್ಲ ಟೋಕನ್ ಗೆತ್ತೊಂದುಲ್ಲೇರು. ಅಲ್ಲ ಎಮ್ಮೆ ಬೋಲು ಚಾ ಬರೊಂದುಲ್ಲಿ 12 ಗಂಟೆಗೆ. ನಲ್ಲ ಮುಗಿಜ್ಜಿ ಎಂಕಲ ಜಾತ್ರೆ. ಹಾಂ, ಲೇಟಾ? ಓಕೆ, ತಿಕ್ಕ, ಬಾಯ್ ಬಾಯ್ ಬಾಯ್. ಚಾ ಬರೋದಿಲ್ಲ ಅಪ್ಪ ಪುತ್ತುಂಡು ಚಾ ಬೇರೆ ಚಾ ಬರೋದಿಲ್ಲ. ಪೂರಾ ಚಾ ಚಾ ಚಾ. ಹಾಂ, ಏರೇ ಕೆನ್ನಿ ಇಂಗ್ಲೇ ಬೊಚ್ಚಿ ಎಷ್ಟು ಚಾನ ಮಿಠಾಯಿ ರಾಮ ಸಾಕಾ? ಏ ಗೆತೊಂಬ ಜಾತ್ರೆದ ಕುರ್ಲು ಕುರ್ಲು ಗೆತ್ತೋನು. ಏ ಅವಳು ಉಂದ ಅಂಡ ನಿಕಲ್ನ ಅಂಚ ನಾವು ಗೆತ್ತನು ಟೈಮ್ ಪಾಸ್ ಆಪುಂಡು. ನೀನ ಉಂಡು ಕಣದಾರ ಮುಂದೊಂಜಿ ಗೆತ್ತನು, ಮುಂದೊಂಜಿ ಗೆತ್ತನು, ಕುರ್ಲು ಗೆತ್ತನು, ಚಕ್ಕುಲಿ ಅಂಡಲ್ ಗೆತ್ತನು. ಅಕ್ಕ ಯಾನ್ ಎಕಡೆ ಬಂಡೆ ಇಜ್ಜಿಂದು, ಯಾನ್ ಎಕಡೆ ಬಂಡೆ.
ಅಲ್ಲೇ ಎಂಗಲ್ಲ ಜಿಲೇಬಿಗೆ ತಗೊಂಡು.
ಜಾಂಗೀರ್.
ಜಾಂಗೀರ್, ಸಾರಿ, ಜಾಂಗೀರ್.
ಖಾಲಿ.
ಎಂತ ಬಚ್ಚ ಅದು ಉಳ್ಳೆ.
ಇದು ಮೂಳೆ ಎಲ್ಲ ಇದೆ. ಇದು ನೋಡಿ, ಕಾಲ್ ಸಡ್ತಾ, ಕೈ ಸಡ್ತಾ, ಎಲ್ಲ ತಲೆ ನೋವು, ಸೀತಾ ಮಾಯ.
ಫುಲ್ ಗೆತ್ತೊಂದ ಟೈಮ್ ಪಾಸ್ ಆಪುಂಡು. ಪೂರ ಜನ ಖಾಲಿ ಆದ ಖಾಲಿ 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 ಇರಿ.
ಇಲ್ಲಾಡಿ ಇಪ್ಪಡು.
Long long foods.
ಇಂಗ್ಲೇನ ಪೂರ ಮೂಲು ಪೂರ ಇಡೀ ಅಂಗಡಿ ಕ್ಲೋಸ್ ಆಯ್ಲ ಕಾಣು ಒಂಜಿ ಹಂತದ. ಒಂಜಿ ಹಂತದ ಅಂಗಡಿ ಕ್ಲೋಸ್ ಆಯ್ಲ ಕಾಂಡು.
ಅಂಡ್ ಒಂದು ಮುಖ್ಯ ದ್ವಾರ ಎಂಗಲ್ಲ.
ಅಲ್ಲೇ ಎಂಕ್ಲೇನ ವೀರಭದ್ರನ ತೇರ. ಆ ಸ್ವಾಮಿ.
ಓದೇ ಮಾರ್ರೆ, ಓಯ್.
ಅಲ್ಲ ಅಲ್ಲ, ಮೇಲೆ ಎಂಕ್ಲೆ ಸ್ವಾಮಿ ಹೆಲ್ಮೆಟ್ ಇದ್ದಂಡೆ ಪೋಂದುಲ್ಲೇರು.
ಆಕ್ಚುಲಿ ವಿಷಯದಾದ ಪಂಡ ತೇರು ವೈಪರೆಗ್ ತೇರು ವೈಪರೆಗ್ ನಲ್ಲ ಸುಮಾರು ಪೊರ್ತುಂಡು.
ಸಮಯ ಸಂದರ್ಭ ಕಾತು ಬರೋಡು.
ಅಣ್ಣ ಅದನ್ನಟೆ ಯಾರು ಇಪ್ಪೆ ನಿಜ ನಿಮ್ಗೆ ಗೊತ್ತಿಜ್ಜಿ.
ತೇರು ಒಯ್ಪುನಾಗ ಇತ್ತಿನ ಮೇರು ಲಾಗು ಕೊರ್ಪೇರು, ಇಜ್ಜಿಂದ ಮೇರ್ ಕಬ್ಬೆ ಪೊಜ್ಜೆತ್ತಿಪ್ಪೇರು ಅವೇ.
ಆತೆ.
ಎಂಗ್ಲೆ ಪಿರಡ್ ಒಂಜಿ ಗಾಡಿ ಬರೋನುಂಡು, ಲಾರಿ ಬರುತ್ತೆ, ಸೈಡಿಗೆ ಬನ್ನಿ. ಅಜ್ಜಾರೆ ಪೋಲೆ, ಇರೆಗೋಸ್ಕರ ಸೈಡ್ ಬುಡಿಯ.
ಮತ್ತೆ ಪಿರಾಡ್ ಓಮಿನಿ ಉಂಟು.
ವೀರಭದ್ರ ದೇವಸ್ಥಾನ ತೂಲೆ. ಭಾರಿ ಪುರಾತನ ಕಾಲದ ದೇವಸ್ಥಾನ.
ಒಂಜಿ ವಿಡಿಯೋ ಅಟ್ಲ ದೇವಸ್ಥಾನದ ಎದುರುದ ಕುಂದು ಮಾತ್ರ ಉಲಾಯ್ದ ಓಲ ವಿಡಿಯೋ.
ಒಳ್ಳೆ ಪೋಪುಜೇರು ದಯ ಪಂಡ ಮೇರ್ ನಿಂಗೆ ದಿಪ್ಪೆ ಅಮ್ಮ ಪಂಡ ಅಂಚತ್ತು ಪಂಡ ಮೀನು ಮಾಸ ತಿಂದು ದಿಪ್ಪೇರು ಇಂದು.
ಅಂತಿಜ್ಜಿ ಮೀನ್ ಮಾಸ.
ತಿಂತಿಜೇರಿಗೆ ಆರ್ ಮೀನು ಮಾಸ ತಿನ್ಪುಜೇರಿಗೆ ಅವೇ ಮೇರು ಕಮ್ಮಿ ಬಂದೇರು.
ಅಂಚ ಪಂಡ ಮೀನ್ ಮಾಸ ತಿನ್ನಂದ ಕುಲ್ಲುಜಿ ತಿಂತ.
ತಿಂತೆ.
ನಿಂತ ದಿನ ತಿಂತಿಜ್ಜಿ ಜಾತ್ರೆ ಆತ.
ಇನ್ನಿತ್ತ ತಿಂತಿದ್ದೇರು. ನನ್ನ ಕೊನೆಯ ಹಂತಗ್ ಎಂಕಲು ತೇರ್ದಾಡೆ ಪೋಂದುಲ್ಲ. ತೇರ್ ಒಂಜಿ ತೇರ್ ತೋಜಾದ್ ಬೊಕ್ಕ ಎಂಕಲು ಲಾಗ್ ಎಂಡ್ ಮಲ್ತದು ಬೊಕ್ಕ ಓಲಂಡಲ ಮಿಡ್ಲದಲ್ಪ ಉಣಸು ಮಿನಿ ಕಾಲಿತ್ತು ಅವ್ಲು ತೋಜು.
ಉಣಸು ಖಾಲಿ ಉಂಟಿತ್ತೆ.
ಖಾಲಿ ಉಂಟು, ಖಾಲಿ ಉಂಟು. ಆ ಜನದ ದೃಷ್ಟಿ ಪೂರ್ವ ಅಲ್ಪ ಉಣಸಂಚೆ ಉಂಟು ಅವೇ.
ಜೋರ್ ಬಡ ಆಪುಂಡು.
ಬೆಂದಿ ನೋಡಿ.
ಜೋರ್ ಬಡ ಆಪುಂಡು.
ನಮ್ಮ ಸುರ್ರಾಟ
ಉಂಟನಾ?
ದಿಕ್ಕಿಲಿಂಚಿನಿಗೆ.
ಎಂಕುಲು ಫೋನ್ಲ ಮುಲ್ಪ ಮುಲ್ಪ ಚಿಕ್ಕಮಂಗ್ಳೂರು ಸರ್ಕಲ್ಗ್ ಲೆತ್ತ ತುಂತದೇರು ತೇರನ್ನು ಪಂಡ. ಚಿಕ್ಕಮಂಗ್ಳೂರು ಸರ್ಕಲ್ ಪಂಡ ಕೊಪ್ಪದ, ಕೊಪ್ಪಡ್ದು ಚಿಕ್ಕಮಂಗ್ಳೂರು ಸರ್ಕಲ್.
ಒಂಜಿ ಪಗೆಲ್ಲದ ಪೊರ್ತು ಒಯ್ಪೇರು. ಬೊಕ್ಕ ರಾತ್ರಿ.
ಪಗೆಲ್ಡೊಂಜಿ 12ರಕ್ಕೆ ಮುಲ್ತುರ್ದು ಅಲ್ತುರ್ದು ದೇವಸ್ಥಾನದ ಇಡೆ ಮುಟ್ಟ ಪತ್ತ ತುಂತ ಬೇರು. ಮುಲ್ತುರ್ದು ಬೊಕ್ಕ ರಾತ್ರಿ 12 ಗಂಟೆ ಬೊಕ್ಕ ಮುಲ್ತುರ್ದು ಒಯ್ಪರ ತೂರು ಮಲ್ಪೇರು ತೇರನ್ನು.
ಅಂದು.
ಮುಲ್ತುರ್ದು ಪೋದು ಅವಳು ಕಟ್ಟೆ ಉಂಡು, ಕಟ್ಟೆ ಮುಟ್ಟ ಪೋದು ರಿಟರ್ನ್ ಬರ್ಪುಂಡು. ಈ ಸರ್ತಿ ಜನ ಭಾರಿ ಕಮ್ಮಿ ಉಂಡು.
ಕಮ್ಮಿ ಉಂಡು ಬಂಡ ಪೋದಾಂಡು ಜನ.
ಪೂರಾ.
ಬರ್ಪುನೆ ತೂರ್ತು ನಮ್ಮ.
ಈ ಸರ್ತಿ ದಾನೆ ಬಂಡ ರಡ್ಡು ರಡ್ಡು ತೊಂದರೆ.
ಪತ್ತೊಂಜಿ ಗಂಟೆ.
ಒಂಜಿ ದಾನೆ ಬಂಡ ನಂದೊಲಿಗೆ ಸಿರಿ ಜಾತ್ರೆ, ರಡ್ಡನೇದ ದಾನೆ ಬಂಡ ಒಂಜಿ ಬಸ್ಸ ಬಸ್ ಕೈಕೊಂಡು ಪೂರ ಪೋಜೆ ಇದೇರಿ. ಇತ್ತೆ ಕೆಲವು ಬೈದ, ಕೆಲವು ಲಕ್ಕದ. ಅಲ್ಲಿ ಎಂಕ್ಲೆನ ತೇರ್ತುಲೆ ಕೊಪ್ಪಡು ಇಪ್ಪುನ ಪುರಾತನ ಕಾಲದಲ್ಲಿ. ಈ ತೇರದ ವಿಶೇಷ ದಾನೆ ಪಂಡ ಪೂರ ಕಡೆಟ್ಲ ಮರತ ಚಕ್ರ ಇತ್ತಿನ ಮೂಲ್ತುಲೆ ಕಲ್ಲುದ ಚಕ್ರ. ಇಂಚಿನ ತೇರು ತಿಕ್ಕುನ ಬಾರಿ ಅಪರೂಪ. ಅಲ್ಲೇ ಭಟ್ರು ಪೂರ ಪೂಜೆ ಮಲ್ತೊಂದುಲ್ಲೇರು, ಜಿಂಜ ಒಂದುಲ್ಲೇರು.
ಲೈಟ್.
ಅವು ಲೈಟ್ ಫೋಕಸ್. ಇಂಚ ಅಲ್ಲೇ ಮುಲ್ತುರ್ದು ಸುರು.
ಡ್ರೋನ್ ಹೋಗ್ನ.
ಸೌಂಡ್ ಕೊರ್ಕ ಸೈಡ್.
ಅಲ್ಲೇ ಈಟಿನ ಎಲೆ ಉಂಡು. ಮೂಲೆಂಕು ಮಗಳು ಆರ್ನು ಹಾಕೊಂಡು ಲೇರು ಮಾರ ಗಾಡಿ ತಗಲು ಹೂವು ಆ ಉಪದ್ರ ಅಂದು. ಅಲ್ಲಿ ಈಟು ಮಲ್ಲ ತೇರುಂಡು. ನನ್ನ ಇನ್ನಿತ ಅಲ್ಲಿ ನನ್ನ ಒರಿದಿನ ಪಾತ್ರ ಮೇರ್ ಮಲ್ಪೇರು ಹಿಂದೆ.
ಇನ್ನಿತ ಲಾಗ್ ಈತೆ ಎಡೆಗು ಎನ್ನ ಲಾಗ್ ಮುಕ್ತಾಯ ಮಲ್ತೊಂದುಲ್ಲೆ. ಆಯ್ನಾತು ವಿಡಿಯೋನು ಶೇರ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ.
ಶೇರ್ ಮಲ್ಪನ್ನಾಗಲು ಓದು ಅರೆ ಮರ್ಲೇರ್ ಯೂಟ್ಯೂಬ್ ಚಾನಲ್
ಸಬ್ಸ್ಕ್ರೈಬ್ ಮಲ್ಪ್ಲೆ. ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ಶೇರ್.
ಎಂಕ್ಲೆನ ಪಾಪದ ಜವನೇರನ್ನು ಒಂಚೂರು ಒರಿಪಾಲೆ, ಬದುಕಾಲಿ.
ಆತೆ, ಓಕೆ.
ಅವು ಅಂಚಾತ್ ಎಂಕ್ಲೆನ ಯೂಟ್ಯೂಬರ್ ಪ್ರದೀಪರ್ನ ಬೆಲ್ ಬಟನ್ ಸಮ ಒತ್ತು.
Okay okay.
Okay okay.
Okay guys, ತಿಕ್ಕಗ. Bye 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 Irfan, bye bye.
ನನ್ನ ಬತ್ತು.
ಓಕೆ, ಬರ್ಬೇಡ ತಿಕ್ಕಗ ಹಿಂದೆ ಬರ್ಕು ದೊರಿಯಂಡ. Bye bye.
ARE MARLER ಮಾತಾ.